ಈಗಾಗಲೇ ಕಿರುತೆರೆಯಲ್ಲಿ ಫೇಮಸ್ ಆಗಿರುವಂತಹ ನಟಿ ಕಾವ್ಯಶ್ರೀ ಅವರು ಇದೀಗ ಜಿ ಪವರ್ ಚಾನೆಲ್ನಲ್ಲಿ ಮೂಡಿಬರಲಿರುವಂತಹ ಹೊಸ ಧಾರಾವಾಹಿ ಗೌರಿಯಲ್ಲಿ ನಾಯಕಿಯಾಗಿ ಕಾಣಿಸಿಕೊಂಡಿದ್ದಾರೆ. ಈ ಧಾರಾವಾಹಿಯ ಪ್ರೋಮೋಗಳು ಈಗಾಗಲೇ ಸಖತ್ ವೈರಲ್ ಆಗ್ತಾ ಇದ್ದಾವೆ. ವಿಶೇಷ ಏನು ಅಂತಂದರೆ, ಈ ಧಾರಾವಾಹಿಯಲ್ಲಿ social media influencer VJ Manoj ನಟನೆಯನ್ನು ಮಾಡ್ತಾ ಇದ್ದಾರೆ. ಹೌದು, ಮಂಗಳಗೌರಿ ಮದುವೆ ಸೀರಿಯಲ್ ಮೂಲಕ ಫೇಮಸ್ ಆಗಿದ್ದ ನಟಿ ಕಾವ್ಯಶ್ರೀ ಅವರು ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲೂ ಸ್ಪರ್ಧಿಯಾಗಿದ್ದರು. ಇದೀಗ ಅವರು ಜಿ ಪವರ್ ಚಾನೆಲ್ಗಾಗಿ ಹೊಸ ಧಾರಾವಾಹಿಯೊಂದನ್ನು ಒಪ್ಪಿಕೊಂಡಿದ್ದು, ಅದರ ಹೆಸರು ಗೌರಿ. ಬರೀ ಪ್ರೋಮೋಗಳಿಂದಲೇ ಸದ್ದು ಮಾಡ್ತಾ ಇರುವಂತಹ ಈ ಸೀರಿಯಲ್ನಲ್ಲಿ social media influencer VJ Manoj ನಟಿಸ್ತಾ ಇದ್ದಾರೆ. ಯಾರಿದು ವಿಜೆ ಮನೋಜ್? ಇನ್ಸ್ಟಾಗ್ರಾಮ್ನಲ್ಲಿ ತಮ್ಮ ತಾಯಿ ಭಾಗ್ಯಮ್ಮ ಅವರೊಂದಿಗೆ ಕಾಮಿಡಿ ರೀಲ್ಸ್ ಮಾಡ್ತಾ ಸಖತ್ ಎಂಟರ್ಟೈನ್ ಮಾಡುವ ಮನೋಜ್ಗೆ ಸಿಕ್ಕಾಪಟ್ಟೆ ಫಾಲೋವರ್ಸ್ ಇದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ ಇವರಿಗೆ 8.9 ಲಕ್ಷ ಫಾಲೋವರ್ಸ್ ಇದ್ದರೆ, ಯೂಟ್ಯೂಬ್ನಲ್ಲಿ 5.70 ಲಕ್ಷ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇದೀಗ ಇವರು ಗೌರಿ ಧಾರಾವಾಹಿಯಲ್ಲಿ ನಟಿಸುತ್ತಿದ್ದಾರೆ. ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಈ ಕುರಿತಂತೆ ಒಂದು ವಿಡಿಯೋವನ್ನು ಸಹ ಹಂಚಿಕೊಂಡಿದ್ದಾರೆ. ಆದರೆ ಅವರು ಏನು ಮಾತ್ರ ಮಾಡುತ್ತಿದ್ದಾರೆ ಎಂಬ ಬಗ್ಗೆ ಸುಳಿವನ್ನು ಬಿಟ್ಟುಕೊಟ್ಟಿಲ್ಲ. ಜೊತೆ ಕಾವ್ಯಶ್ರೀ ಅವರ ಜೊತೆಗೆ ಮಾತುಕತೆ ಮಾಡಿರುವ ವಿಡಿಯೋವನ್ನು ಕೂಡ ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಗೌರಿ ಸೀರಿಯಲ್ ಸೆಟ್ಗೆ ಭಾಗ್ಯಮ್ಮ. ಇನ್ನು ವಿಜೆ ಮನೋಜ್ ಜೊತೆ ಅವರ ತಾಯಿ ಭಾಗ್ಯಮ್ಮ ಇರದೇ ಇದ್ದರೆ ಹೇಗೆ? ಈ ವಿಡಿಯೋದಲ್ಲಿ ಅವರೂ ಕೂಡ ಇದ್ದಾರೆ. ಗೌರಿ ಸೀರಿಯಲ್ನಲ್ಲಿ ನಾಯಕಿಯ ತಾಯಿ ಪಾತ್ರ ಸಿಕ್ಕಿದೆ ಎಂದು ಭಾಗ್ಯಮ್ಮ ಅವರನ್ನು ಸೆಟ್ಗೆ ಕರೆದುಕೊಂಡು ಹೋಗಲಾಗಿದೆ. ಕೆಲ ಸಮಯದವರೆಗೂ ಕೂಡ ಗೌರಿ ಧಾರಾವಾಹಿಯಲ್ಲಿ ನಟಿಸಬೇಕು ಎಂದು ಭಾಗ್ಯಮ್ಮ ಅವರನ್ನು ನಂಬಿಸಿದ್ದಂತಹ ಮನೋಜ್ ನಂತರ ಅದು ಪ್ರ್ಯಾಂಕ್ ಎಂದು ತಮಾಷೆ ಮಾಡಿದ್ದಾರೆ. ಅಲ್ಲದೆ ಮನೋಜ್ ಅವರ ಮಾತುಗಳನ್ನು ಕೇಳಿ ಸೆಟ್ನಲ್ಲಿದ್ದವರು ಕೂಡ ಬಕ್ರಾ ಆಗಿದ್ದಾರೆ. ಭಾಗ್ಯಮ್ಮ ಈ ಸೀರಿಯಲ್ನಲ್ಲಿ ಇಲ್ಲದೇ ಇದ್ದರೂ ವಿಜೆ ಮನೋಜ್ ಅವರಂತೂ ನಟಿಸುತ್ತಿದ್ದಾರೆ. ಗೌರಿ ಧಾರಾವಾಹಿಯು ಆಗಸ್ಟ್ 25ರ ಸೋಮವಾರದಿಂದ ಪ್ರಸಾರವಾಗಲಿದೆ. ಕಾವ್ಯಶ್ರೀ, ಚಿತ್ಕಾಳ ಬಿರಾದರ್ ಮುಂತಾದವರು ಈ ಸೀರಿಯಲ್ನಲ್ಲಿ ನಟಿಸುತ್ತಿದ್ದಾರೆ. ಇನ್ನು ಜಿ ಪವರ್ ಚಾನೆಲ್ ಬಗ್ಗೆ ಹೇಳೋದಾದರೆ, ಈ ಮೊದಲು ಜಿ ಪಿಕ್ಚರ್ ಎಂದು ಪ್ರಸಾರವಾಗುತ್ತಿದ್ದಂತಹ ವಾಹಿನಿಯನ್ನು ಈಗ ಜಿ ಪವರ್ ಹೆಸರಿನಲ್ಲಿ ಲಾಂಚ್ ಮಾಡಲಾಗಿದೆ. ಗೌರಿ ಸೇರಿದಂತೆ ರಾಜಕುಮಾರಿ, ಜೋಡಿ ಹಕ್ಕಿ, ಶುಭಸ್ಯ ಶೀಘ್ರಂ ಧಾರಾವಾಹಿಗಳು ಈ ವಾಹಿನಿಯಲ್ಲಿ ಪ್ರಸಾರವಾಗಲಿದೆ. ಹಳ್ಳಿ ಪವರ್ ಎಂಬ ರಿಯಾಲಿಟಿ ಶೋ ಕೂಡ ನಾಳೆಯಿಂದ ಪ್ರಸಾರ ಆರಂಭಿಸಲಾಗಿದೆ. ಹೀಗೆ ವಿಜೆ ಮನೋಜ್ ಅವರು ಗೌರಿ ಸೀರಿಯಲ್ನಲ್ಲಿ ಒಂದು ಪಾತ್ರಕ್ಕಾಗಿ ನಟನೆಯನ್ನು ಮಾಡ್ತಾ ಇರುವಂತಹ ಸುದ್ದಿ ಎಲ್ಲೆಡೆ ಹರಿದಾಡ್ತಾ ಇದೆ. ಅಲ್ಲದೆ ಇವರು ಗೌರಿ ಸೀರಿಯಲ್ನಲ್ಲಿ ಪಾತ್ರವನ್ನು ನಿರ್ವಹಿಸ್ತಾ ಇದ್ದಾರೆ ಅನ್ನೋದು ಕೂಡ ಎಲ್ಲ ಕಡೆ ಗೊತ್ತಾಗ್ತಾ ಇದೆ.